ಎಲ್ರಿಗೂ ನಮಸ್ತೆ, my mahu kitchen ಗೆ ಸ್ವಾಗತ. ನಾನಿವತ್ತು ಸೀಸನಲ್ಲಿ ಸಿಗುವಂಥ ನಮಗೆ ಪ್ರಥಮ ಸಿಕ್ಕಿದೆ ಮಾವಿನಕಾಯಿ, ತುಂಬ ಚೆನ್ನಾಗಿದೆ. ಸ್ವೀಟ್ ಹಣ್ಣು ಹಣ್ಣಾದ್ರಂತೂ. ಇದರಾಗೊಂದು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ. ಅದಕ್ಕೆ ಇಲ್ಲಿ ನಾನು ಮಾವಿನಕಾಯಿ ತುರಿ ತೊಗೊಂಡಿದ್ದೀನಿ. ನಾವು ಅನ್ನ ಎಷ್ಟು ಮಾಡ್ತೀವೋ, ಮಾವಿನಕಾಯಿ ಎಷ್ಟು ಹುಳಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಇಷ್ಟಿದ್ರೆ ಸಾಕು. ಒಳ್ಳೆ ಟೇಸ್ಟಿ ಹುಳಿ ಹುಳಿ ಖಾರ ಖಾರ ಚಿತ್ರಾನ್ನ ಮಾಡೋಣ. ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಕೊಳ್ಳೋಣ, ಸಾಕು. ಇವಾಗ ಶೇಂಗಾ ಬೀಜ ಹಾಕ್ಬಿಟ್ಟು ಸ್ವಲ್ಪ ಕರಿದು ತೆಕ್ಕೊಂಬಿಡೋಣ. ಆ ಒಗ್ಗರಣೆಯಲ್ಲಿ ಹಾಕಿದರೆ ಒಂದು ಸ್ವಲ್ಪ ಮೆತ್ತಗೆ ಅನಿಸ್ತದೆ. ಈ ಥರ ಕರ್ದು ತೆಕ್ಕೊಂಬಿಟ್ರೆ ಕ್ರಂಚಿಯಾಗಿ ತುಂಬ ಚೆನ್ನಾಗಿ ತಿನ್ಬೇಕಾರೆ. ಇವಾಗ ಕರ್ದಿದೆ, ತೆಕ್ಕೊಂಬಿಡೋಣ ಒಂದು ಬಟ್ಲಿಗೆ. ಇವಾಗ ಒಂದು ಮುಕ್ಕಾಲು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಚೆನ್ನಾಗಿ ಸಿಡಿಲಿ. ಈ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಸಿಡಿಬೇಕು ಸಾಸಿವೆ ನಮಗೆ. ಸಿಡಿದಿದೆ. ಇವಾಗ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಒಂದು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ ಕಟ್ ಮಾಡಿ. ಸ್ವಲ್ಪ ಕಡಲೆಬೇಳೆ ನಮಗೆ ಫ್ರೈ ಆಗಬೇಕಿದು. ಇವಾಗ ಕಡಲೆಬೇಳೆ ಮತ್ತು ಒಣಮೆಣಸಿನ್ಕಾಯಿ ನಮಗೆ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಕರಿಬೇವು ಹಾಕ್ಬಿಡೋಣ. ಕರಿಬೇವು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಂಗೆ ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಇದೆ. ಎಲ್ಲದು ಫ್ರೈ ಆಗಲಿ ನಮಗೆ ಚೆನ್ನಾಗಿ. ಸ್ವಲ್ಪ ಅರಿಶಿನ ಪುಡಿನೂ ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ನಾವು ಮಾವಿನಕಾಯಿ ತುರಿ ಸೇರಿಸ್ಬಿಡೋಣ. ತುರಿದಿಟ್ಟಿರೋ ಮಾವಿನಕಾಯಿ ತುರಿ ನಮಗೆ ಅನ್ನ ಎಷ್ಟು ತೊಗೊಂಡಿದ್ವಿ, ಹುಳಿ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಹಾಕ್ಬೇಕಾಗತ್ತೆ. ನಾನು ಎಷ್ಟು ಹಾಕಿದ್ದೀನಿ, ನೀವು ಸ್ವಲ್ಪ ಹಾಕೋಣ. ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಎರಡರಿಂದ ಮೂರು ನಿಮಿಷ ಫ್ರೈ ಮಾಡೋಣ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ ಮಾವಿನಕಾಯಿ. ಇವಾಗ ಸ್ವಲ್ಪ ಕೊಬ್ಬರಿ ತುರಿ ಸೇರಿಸೋಣ. ಕೊಬ್ಬರಿ ತುರಿ ಹಾಕಿದರೆ ಬೆಸ್ಟ್, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಸ್ವಲ್ಪ ಕೊಬ್ಬರಿ ತುರಿ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕೋಣ. ಅನ್ನಕ್ಕೆ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಒಗ್ಗರಣೆಗೆ ಹಾಕಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಕೊಬ್ಬರಿ ತುರಿ, ಮಾವಿನಕಾಯಿ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ.
ಇವಾಗ ಅನ್ನನೂ ನಮಗೆ ತಣ್ಣಗಾಗಿದೆ. ಸ್ವಲ್ಪ ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕಿ ಮಾಡಿದ್ದೆ ಅನ್ನ. ನಾವು ಉದ್ರ ಉದ್ರ ತುಂಬ ಚೆನ್ನಾಗಿ ಚಿತ್ರಾನ್ನಕ್ಕೆ. ಇವಾಗ ತಣ್ಣಗಾಗಿದೆ ಅನ್ನ, ಕಲಿಸ್ಬಿಡೋಣ. ಇವಾಗ ಅನ್ನ ಸೇರಿಸೋಣ, ಒಗ್ಗರಣೆಗೆ ಅನ್ನ ಸೇರಿಸೋಣ. ನಾವು ಅನ್ನಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ದೆ, ನೋಡೋಣ. ಮತ್ತು ಒಗ್ಗರಣೆಗೂ ಉಪ್ಪು ಹಾಕಿದ್ದೀನಿ. ಇಷ್ಟ ಇಷ್ಟನ್ನು ಹಿಡಿಯುತ್ತೆ ಅನ್ನಿಸ್ತದೆ. ಹಾಕ್ಕೊಂಬಿಟ್ಟು ಸ್ವಲ್ಪ ಶೇಂಗಾ ಬೀಜ ಹಾಕೋಣ. ಹಾಕ್ಬಿಟ್ಟು ಕಲಸೋಣ. ಇವಾಗ ಕಲಸಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸೋಣ, ಉಪ್ಪು ಕಡಿಮೆ ಆಗಿದೆ. ಉಪ್ಪು ಹಾಕ್ಬಿಟ್ಟು ಇನ್ನು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಕ್ಲೀನಾಗಿ ರೆಡಿಯಾಗಿದೆ. ಉಪ್ಪು ಹುಳಿ ಎಲ್ಲ ಖಾರ ತುಂಬ ಪರ್ಫೆಕ್ಟ್ ಆಗಿದೆ. ತಿಂಡಿ ಟೈಮ್ ಆದ್ದರಿಂದ ಪ್ಲೇಟಿಗೆ ಹಾಕ್ಕೊಂಬಿಡೋಣ. ಇವಾಗ ತಿಂಡಿ ಟೈಮ್ ಆದ್ದರಿಂದ ನಾನು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟು, ಎಲ್ಲರೂ ಇಷ್ಟಪಟ್ಟು ತಿನ್ನೋಂಥ ಒಂದು ಚಿತ್ರಾನ್ನ, ಮಕ್ಕಳಿಂದ ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿನ್ನೋಂಥ ಒಂದು ಚಿತ್ರಾನ್ನ. ಸೀಸನ್ನಲ್ಲಿ ನಮಗೆ ಫಸ್ಟ್ ಸಿಕ್ಕಿಬಿಟ್ಟಿದೆ ಮಾವಿನಕಾಯಿ. ಫೆಬ್ರವರಿ ತಿಂಗಳಲ್ಲೇ, ಮಾರ್ಚ್ ಏಪ್ರಿಲಿ ಬರುತ್ತೆ ಮಾರ್ಚಲ್ಲಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.